ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು ಈ ವಿಂಟರ್ ಸೀಸನ್ ಬಂದಾಗಿದೆ. ಸೊ ಈ ವಿಂಟರ್ ಸೀಸನಲ್ಲಿ ಹೇಗೆ ಸ್ಕಿನ್ ಕೇರ್ ಮಾಡ್ಕೋಬೇಕು, ನನ್ನ ಮುಖ ತುಂಬ ಅಂದರೆ ಒಣಗ್ ಒಣಗ್ದಂಗೆ ಆಗ್ತಾ ಇದೆ ಅಥವಾ ಪೀಲ್ ಥರ ಈ ಹಾವಿನ ಪೊರೆ ಥರ ಬರ್ತಾ ಇದೆ ಅಂತಂದರೆ, ಈ ಚಳಿಗಾಲದಲ್ಲಿ ಏನಾಗುತ್ತೆ, ನಾವು ಬಾಡಿನ ತುಂಬ ಹೈಡ್ರೇಟಾಗಿ ಇಟ್ಕೋಬೇಕಾಗತ್ತೆ. ಈ ಚಳಿಗೆ ಏನಾಗುತ್ತೆ, ನಮ್ಮ ಬಾಡಿ ಅಥವಾ ಮುಖ ಅಥವಾ ತುಂಬ ಶ್ರಿಂಕ್ ಆದಂಗೆ ಕಾಣಿಸುತ್ತೆ, ಸ್ಕಿನ್ ಎಲ್ಲ ತುಂಬ ಶ್ರಿಂಕ್ ಆದಂಗೆ ಕಾಣಿಸುತ್ತೆ. ಅಥವಾ ಈ ಮೂವತ್ತು ಮೂವತ್ತೈದು ವಯಸ್ಸು ದಾಟ್ದವ್ರಿಗಂತೂ ಇನ್ನೂ ತುಂಬ ಮುಖ ಸುಕ್ಕುಗಟ್ದಂಗೆ ಕಾಣಿಸುತ್ತೆ. ನಮ್ಮ ಮುಖದಲ್ಲಿ ಎಲ್ಲೆಲ್ಲಿ ಫೈನ್ ಲೈನ್ಸ್ ಇದೆ ಅದೆಲ್ಲ ಎದ್ದು ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕಾಗಿ ನಾವು ಮನೆಯಲ್ಲಿ ಒಂದು ಮಾಯ್ಶ್ಚರೈಸರ್ ಮಾಡ್ಕೋಬೋದು. ಇದನ್ನ ವಿಂಟರ್ ಕೇರ್ ಮಾಯ್ಶ್ಚರೈಸರ್ ಅಂತಲೇ ಹೇಳ್ಬೋದು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನೇನಂದರೆ, ಮೇಯ್ನ್ ಆಗಿ ಆಲೋವೆರಾ ಜೆಲ್. ನಿಮ್ಗೆ ಈಗ ಆಲ್ರೆಡಿ ಗೊತ್ತಿರೋ ಹಾಗೆ ಆಲೋವೆರಾ ಜೆಲ್ ನಮ್ಮ ಮುಖದ ಮಾಯ್ಶ್ಚರೈಸರ್ನ ಹಿಡಿದಿಟ್ಕೊಳ್ಳುತ್ತೆ. ಸೊ ಅದಕ್ಕಾಗಿ ನಾವೇನು ಮಾಡಬೇಕು, ನಾಲ್ಕು ಸ್ಪೂನು ನಾವು ಆಲೋವೆರಾ ಜೆಲ್ನ ತೊಗೋಬೇಕಾಗತ್ತೆ. ಇದಕ್ಕೆ ಒಂದರಿಂದ ಎರಡು ವಿಟಮಿನ್ ಇ ಕ್ಯಾಪ್ಸಲ್ ತೊಗೋಬೇಕಾಗತ್ತೆ. ಹಾಗೆ ಈ ಆರ್ಗನ್ ಆಯಿಲ್ ಅಂತ ಹೇಳ್ತೀವಿ, ಆರ್ಗನ್ ಆಯಿಲ್ನ ಒಂದರಿಂದ ಒಂದು ಟೂ ತ್ರೀ ಸ್ಪೂನ್ಸ್ ತೊಗೋಬೇಕಾಗತ್ತೆ. ಮತ್ತು ರೋಸ್ ಹಿಪ್ ಆಯಿಲ್ ಅಂತ ಸಿಗುತ್ತೆ, ಅದನ್ನು ಕೂಡ ಒಂದ್ರ ಮೂರರಿಂದ ನಾಲ್ಕು ಡ್ರಾಪ್ಸ್ ಇದಕ್ಕೆ ಹಾಕೊಂಡ್ರೆ ಸಾಕು. ಇದನ್ನೆಲ್ಲ ಹಾಕೊಂಡು ನೀವು ಚೆನ್ನಾಗಿ ಬ್ಲೆಂಡ್ ಮಾಡಬೇಕಾಗತ್ತೆ. ಬ್ಲೆಂಡ್ ಮಾಡಿದಾಗ ಮತ್ತೆ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಗ್ಲಿಸರಿನ್, ನಿಮಗೆ ಆಲ್ರೆಡಿ ಗೊತ್ತಿರೋಂಗೆ ಗ್ಲಿಸರಿನ್ ಮಾಯ್ಶ್ಚರೈಸರ್ನ ಹಿಡಿದು ಇಟ್ಕೊಳ್ಳುತ್ತೆ. ಸೊ ನಮ್ಮ ದೇಹದಲ್ಲಿ ತಾನಾಗೆ ಉತ್ಪತ್ತಿ ಆಗುವಂಥ ಮಾಯ್ಶ್ಚರೈಸರ್ನ ಈ ಗ್ಲಿಸರಿನ್ ಅನ್ನೋದು ಲಾಕ್ ಮಾಡಿ ಇಟ್ಕೊಳ್ಳುತ್ತೆ. ಹಾಗಾಗಿ ಇದಿಷ್ಟನ್ನು ನಾವು ಚೆನ್ನಾಗಿ ಮಿಕ್ಸ್ ಕೊಡೋದ್ರಿಂದ ಒಂದು ಕ್ರೀಮಿ ಒಂದು ಪಲ್ಪ್ ಆಗಿರೋ ಒಂದು ಕ್ರೀಮ್ ರೆಡಿ ಆಗುತ್ತೆ. ಇದನ್ನು ನೀವು ಫ್ರಿಜ್ಜಲ್ಲೆಲ್ಲ ಏನು ನೀವು ಸ್ಟೋರ್ ಮಾಡಿ ಇಡೋದು ಬೇಡ, ಇದನ್ನ ಆಚೆನೇ ಆರಾಮಾಗಿ ಹದಿನೈದರಿಂದ ಇಪ್ಪತ್ತು ದಿನ ನೀವು ಇಟ್ಕೋಬೋದು. ನನಗೆ ಮೈಯೆಲ್ಲ ನಾನು ಹಚ್ಕೋತೀನಿ ಅನ್ನೋರು ಇದಕ್ಕೆ ಸ್ವಲ್ಪ ಜಾಸ್ತಿ ನೀವು ಮಾಡಿಟ್ಕೋಬೋದು. ನಾನು ಏನು ಕ್ವಾಂಟಿಟಿ ಮುಖಕ್ಕೆ ಹೇಳಿದ್ದೀನಿ ಇದನ್ನೇ ಡಬಲ್ ಮಾಡಿಕೊಂಡ್ರೆ ಇಡೀ ಬಾಡಿಗಾಗುತ್ತೆ. ಇಲ್ಲ ನನಗೆ ನಾನು ಹದಿನೈದು ದಿನಕ್ಕೆ ಸಾಕು ಅಂತಂದರೆ ಇದನ್ನು ನೀವು ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು. ನಂಗೆ ಸ್ವಲ್ಪ ಏನಾದರೂ ಸ್ವಲ್ಪ ಎಸೆನ್ಸ್ ಬೇಕು, ಸ್ಮೆಲ್ ಬೇಕು ಅಂತ, ಫ್ರ್ಯಾಗ್ರೆನ್ಸ್ ಬರ್ ಬೇಕು ಅಂತ ಆಸೆ ಪಡೋರು ನೀವು ಲ್ಯಾವೆಂಡರ್ ಅಥವಾ ರೋಸ್ ಎಸೆನ್ಷಿಯಲ್ ಆಯಿಲ್ ಅಥವಾ ಸ್ಯಾಂಡಲ್ ಎಸೆನ್ಷಿಯಲ್ ಆಯಿಲ್ ಯಾವ್ದಾದ್ರು ಒಂದು ಎರಡರಿಂದ ಮೂರು ಡ್ರಾಪ್ ಹಾಕೊಂಡ್ರೆ ಸಾಕು. ತುಂಬ ಬೇಡ, ತುಂಬ ಹಾಕೊಂಡ್ರೆ ಸ್ಕಿನ್ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ, ಬರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಎಸೆನ್ಷಿಯಲ್ ಯಾವಾಗಲೂ ಒಂದರಿಂದ ಎರಡು ಡ್ರಾಪ್ಸ್ ಮಾತ್ರ ನೀವು ಯೂಸ್ ಮಾಡಬೇಕಾಗತ್ತೆ. ಇದಿಷ್ಟನ್ನು ಹಾಕಿ ನೀವು ಚೆನ್ನಾಗಿ ಬ್ಲೆಂಡ್ ಮಾಡಿ ಒಂದು ಯಾವಾಗಲೂ ನೀವು ಇದನ್ನು ಸ್ಟೋರ್ ಮಾಡಬೇಕಾದ್ರೆ ಡ್ರೈ ಆ್ಯಂಡ್ ಕ್ಲೀನ್ ಗ್ಲಾಸ್ ಜಾರಲ್ಲಿ ನೀವು ಸ್ಟೋರ್ ಮಾಡಬೇಕಾಗತ್ತೆ. ಇದನ್ನು ನಾವು ಸ್ಟೋರ್ ಮಾಡಿ ಪ್ರತಿನಿತ್ಯ ಸ್ನಾನ ಮಾಡೋಕ್ ಸ್ನಾನ ಮಾಡಿದ್ಮೇಲೆ ಇದನ್ನು ಯೂಸ್ ಮಾಡ್ಕೋಬೋದು. ಮತ್ತು ಈವನ್ ನೀವು ನೈಟ್ ರೊಟೀನ್ ಏನು ಮಾಡ್ತೀರಾ, ನೈಟ್ ಯಾವಾಗಲೂ ನಾವು ಮಲ್ಕೊಳ್ಳೋಕೆ ಮುಂಚೆ ನಾನು ಮುಂಚೆ ಎಲ್ಲ ಹೇಳ್ಕೊಟ್ಟಂಗೆ C T M cleansing toning moisturiser. So ನಾವು ಕ್ಲೆನ್ಸಿಂಗ್ ಟೋನಿಂಗ್ ಮಾಯ್ಶ್ಚರೈಸರ್ ಮಾಡ್ಕೊಂಡ್ಮೇಲೆ ಮಾಯ್ಶ್ಚರೈಸರ್ಗೆ ಈ ಕ್ರೀಮ್ನ ನೀವು ಯೂಸ್ ಮಾಡ್ಕೋಬೋದು. ಹಾಗೆ ತುಂಬ ನನಗೆ ಸ್ಕಿನ್ ಒಣಗ್ತಾ ಇದೆ ಅಂತ ಅನ್ನೋರು ಬೆಳಗ್ಗೆ ಎದ್ದು ಹಸಿ ಹಾಲನ್ನ ಎತ್ತಿಟ್ಕೋಬೇಕಾಗತ್ತೆ. ಹಸಿ ಹಾಲಲ್ಲಿ ನಿಮ್ಮ ಮುಖವನ್ನು ಕಾಟನಿಂದ ಕ್ಲೀನ್ ಮಾಡಬೇಕಾಗತ್ತೆ. ಕಾಟನಿಂದ ಕ್ಲೀನ್ ಮಾಡಿದಾಗ ಏನಾಗುತ್ತೆ, ಹಾಲಲ್ಲಿರುವಂಥ ಲ್ಯಾಕ್ಟಿಕ್ ಆ್ಯಸಿಡ್ ಮತ್ತು ಹಾಲಲ್ಲಿರುವ ಜಿಡ್ಡಿನ ಅಂಶ ನಿಮ್ಮ ಸ್ಕಿನ್ ಹೋಗಿ ನಿಮ್ಮ ಸ್ಕಿನ್ ಮತ್ತೆ ಆ ಹೊಳಪನ್ನು ತರುತ್ತೆ.
ಈ ಒಂದು ವಿಂಟರ್ ಸೀಸನಲ್ಲಿ ಏನಾಗುತ್ತೆ, ಸ್ಕಿನ್ ಯಾವಾಗ ಡ್ರೈ ತುಂಬ ಆಗತ್ತೆ ಆವಾಗ ಈ ಒಂದು ಯು ವಿ ರೇಸ್ ನಮ್ಮನ್ನು ಬೇಗ ಅಟ್ರ್ಯಾಕ್ಟ್ ಮಾಡುತ್ತೆ. ಆವಾಗ ಸ್ಕಿನ್ ಬೇಗ ಟ್ಯಾನ್ ಆದಂಗೆ ಕಾಣಿಸುತ್ತೆ. ಮತ್ತು ನಾವು ತುಂಬ ಸಾಮಾನ್ಯವಾಗಿ ಈ ವೆದರಲ್ಲಿ ಇರುವಂಥಗಿಂತ ವಿಂಟರಲ್ಲಿ ನಾವು ಮುಖ ತುಂಬ ಕಪ್ಪಾಗಿ ಕಾಣಿಸುತ್ತೆ, ಕೈಯೆಲ್ಲ ತುಂಬ ಕಪ್ಪಾಗಿ ಕಾಣಿಸುತ್ತೆ ಡ್ಯೂ ಟು ಡ್ರೈನೆಸ್. ಸೊ ಇದಕ್ಕೋಸ್ಕರ ಏನು ಮಾಡಬೇಕಾಗತ್ತೆ, ನಾವು ಹಸಿ ಹಾಲನ್ನ ನಾವು ಜಾಸ್ತಿ ಯೂಸ್ ಮಾಡಬೇಕಾಗತ್ತೆ. ಬೇಕಾದ್ರೆ ನಾವು ಸ್ನಾನ ಮಾಡೋ ನೀರು ಕೂಡ ಸ್ವಲ್ಪ ಹಸಿ ಹಾಲನ್ನ ಹಾಕೊಂಡು ಸ್ನಾನ ಮಾಡೋದ್ರಿಂದ ನ್ಯಾಚುರಲ್ ಆಗಿ ನಮಗೆ ಮಾಯ್ಶ್ಚರೈಸರ್ ಸಿಗುತ್ತೆ. ಮತ್ತು ದಿನ ಬೆಳಗ್ಗೆ ಎದ್ದ ತಕ್ಷಣ ನೀವು ಹಾಲು ಹಸಿ ಹಾಲಲ್ಲಿ ಸ್ವಲ್ಪ ಹೊತ್ತು ಹಚ್ಬಿಟ್ಟು ಅದನ್ನು ನೀವು ಕ್ಲೆನ್ಸ್ ಮಾಡೋದ್ರಿಂದ ಮುಖ ಒಳಗಡೆ ಇರುವಂತಹ ಎಲ್ಲ ಡರ್ಟ್ ಕೂಡ ಇದನ್ನು ರಿಮೂವ್ ಮಾಡುತ್ತೆ. ಹಾಗೆ ಮುಖ ನ್ಯಾಚುರಲ್ ಆಗಿ ಮಾಯ್ಶ್ಚರೈಸರ್ ಕೂಡ ಕೊಡುತ್ತೆ. ಹಾಗೆ ಇದಕ್ಕೆ ಇನ್ನೊಂದು ಸ್ಕ್ರಬ್ ಕೂಡ ಆ್ಯಡ್ ಮಾಡ್ಕೋಬೋದು. ಏನು ಅಂದರೆ ಓಟ್ಸು. ಓಟ್ಸ್ಗೆ ಸ್ವಲ್ಪ ಹಾಲು ಹಾಕಿ ನೀವು ಸ್ವಲ್ಪ ಹೊತ್ತು ನೆನೆಸಿಡ್ಬೇಕಾಗತ್ತೆ. ಆಮೇಲೆ ಮಿಕ್ಸಿಲಿ ಇದನ್ನು ಚೆನ್ನಾಗಿ ಸ್ಕ್ರಬ್ ಮಾಡಿಕೊಂಡು ಇದನ್ನು ಮುಖಕ್ಕೆ ನೀಟಾಗಿ ಸ್ಕ್ರಬ್ ಮಾಡಿ ಇದನ್ನು ನೀವು ರಿಮೂವ್ ಮಾಡಿದ್ರೆ ಮುಖ ತುಂಬ ಸಾಫ್ಟ್ ಮತ್ತು ಪಲ್ಪಿ ಆಗುತ್ತೆ. ಅದಾದಮೇಲೆ ನೀವು ಈ ಒಂದು ಏನು ಮಾಯ್ಶ್ಚರೈಸರ್ ಇದೆ ಅದನ್ನು ನೀವು ದಿನನಿತ್ಯ ಯೂಸ್ ಮಾಡ್ಬೋದು. ಇಂದಿನ ಸಂಚಿಕೆಯಲ್ಲಿ ಎಷ್ಟೆಲ್ಲ ಮಾಹಿತಿಗಳು ವಿಂಟರ್ ಕೇರ್ ಬಗ್ಗೆ ತಿಳ್ಕೊಂಡ್ವಿ ಅಂತ. ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ಎಪಿಸೋಡಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅಲ್ಲಿವರೆಗೂ ನಮಸ್ಕಾರ.